ಈಗ 416ನೇ ಕತೆ ಏನು ಕೇಳೋಣ. ಜಾಬಾಲಿ ಎಂಬ ಋಷಿಯ ಕಥೆಯನ್ನು ನಾವು ಕೇಳ್ತಾ ಇದ್ದೇವೆ. ಮಂದರ ಪರ್ವತದಲ್ಲಿ ಆಶ್ರಮ ಕಟ್ಟಿಕೊಂಡು ಪಾಠ ಪ್ರವಚನ ಮಾಡ್ತಾ ಇದ್ದರಂತೆ. ಲಕ್ಷಾಂತರ ಶಿಷ್ಯರು ಇವರಿಗೆ. ಒಳ್ಳೆ ವಾಕ್ಸಿದ್ಧಿ. ಋತಂಬರ ಎಂಬ ರಾಜ ಇದ್ದ, ಅವನಿಗೆ ಸಂತಾನವಿದ್ದಿಲ್ಲ. ಪತ್ನಿ ಸಮೇತನಾಗಿ ಜಾಬಾಲಿ ಋಷಿಗಳ ಹತ್ರ ಬಂದಿದ್ದಾನೆ. ಆತ ಅವನಿಗೆ ಉಪದೇಶವನ್ನು ಮಾಡಿ ಗೋ ಸೇವೆಯನ್ನ ಹಾಗೂ ಭಗವಂತನ ಸೇವೆಯನ್ನು ಮಾಡೋದಕ್ಕೆ ಹೇಳ್ತಾನೆ. ಅವನ ಹೇಳಿಕೆಯಂತೆ ಶ್ರೀ ಹರಿಯ ಉಪಾಸನೆಯನ್ನು ಮಾಡದ, ಗೋ ಸೇವೆಯನ್ನು ಮಾಡದ ಋತಂಬರ ರಾಜ ದಂಪತಿಗಳಿಗೆ ಒಳ್ಳೆ ಮಗು ಆಯಿತು, ಸಂತಾನ ಆಯಿತು. ಒಮ್ಮೆ ಜಾಬಾಲಿ ಋಷಿಗಳ ತಪಸ್ಸನ್ನು ಕೆಡಿಸಬೇಕು ಅಂತ ರಂಬೆಯನ್ನ ಕೊಟ್ಟು ಕಳಿಸ್ತಾನೆ. ಕೆಲವು ದಿವಸ ರಂಬೆಯ ಜೊತೆಯಲ್ಲಿದ್ದ ಆ ಜಾಬಾಲಿ ಒಂದು ಹೆಣ್ಣು ಮಗು ಹುಟ್ಟಿತು. ಆ ಹೆಣ್ಣು ಮಗಳನ್ನು ಸಾಕ್ತಾ ಇದ್ದಾನೆ. ರಂಬೆ ಹುಟ್ಟೋಗ್ಬಿಡ್ತಾಳೆ. ಹೆಣ್ಣು ಮಗಳನ್ನು ಸಾಕ್ತಾ ಇದ್ದಾನೆ. ತಾರುಣ್ಯವನ್ನು ಪಡೆದಾಗ ಚಿತ್ರಾಂಗದ ಎಂಬ ರಾಜ ಅವಳನ್ನು ಅಪಹರಿಸಿಕೊಂಡು ಹೊಟ್ಟೋಗ್ಬಿಟ್ಟ. ಬಹಳ ವೈರಾಗ್ಯ ಬಂದು ಬಿಡ್ತು ಜಾಬಾಲಿಗೆ. ಶಾಪ ಗೀಪ ಕೊಡ್ಲಿಕ್ಕೆ ಹೋಗಲಿಲ್ಲ ಆತ, ಯಾಕೆ ಸುಮ್ಮನೆ ತಪಸ್ಸನ್ನು ಕಳ್ಕೋಬೇಕು ಅಂತ. ಒಂದು ದಿವಸ ಏನಾಯಿತು, ಕಾಡಿಗೆ ಹೋಗಿದ್ದಾನೆ. ಒಂದು ಸರೋವರ ದಂಡೆಯಲ್ಲಿ ಒಬ್ಬ ಸುಂದರಿ ತಪಸ್ಸು ಮಾಡ್ತಾ ಇದ್ದಾಳೆ. ಆ ಸೌಂದರ್ಯಕ್ಕೆ ಮರಳಾದ. ಅವಳ ತಪಸ್ಸು ಮುಗಿದ ಮೇಲೆ ಅವಳನ್ನು ಕೇಳಿಕೊಂಡು ಮದುವೆ ಮಾಡಿಕೊಳ್ಳೋಣ ಅವಳನ್ನು ಅಂತ ಇವ ಆಲೋಚನೆ ಮಾಡಿದ. ಅವನು ಕಾಯ್ತಲೇ ಇದ್ದಾನೆ, ಇವಳು ತಪಸ್ಸು ಮಾಡ್ತಲೇ ಇದ್ದಾಳೆ. 100 ವರ್ಷ ಸಮಾಧಿ ಅವಸ್ಥೆಯಲ್ಲಿ ಇದ್ದಾಳೆ ಅವಳು, ಸಮಾಧಿ ಅವಸ್ಥೆಯಲ್ಲಿ, ಧ್ಯಾನಾವಸ್ಥೆಯಲ್ಲಿ. ಇವನು ಕಾಯ್ತಾ ಕಾಯ್ತಾ ಕಾದ. ಆಮೇಲೆ ಅವರ ಮನಸ್ಸಿನಲ್ಲಿ ಅವರ ಅಪೇಕ್ಷೆ ಹೊರಟೋಗ್ಬಿಡ್ತು. 100 ವರ್ಷ ಆಯಿತು, ಯಾರನ್ನೋ ಧ್ಯಾನ ಮಾಡ್ತಿದ್ದಾಳೆ, ಯಾರಾಗಿರ್ಬೋದು ಅವಳು, ಧ್ಯಾನ ಮಾಡುವ ದೇವತೆ ಯಾರಾಗಿರ್ಬೋದು, ಕೇಳೇ ಬಿಡಬೇಕು ಅಂತ ತೋರಿತು. ಅಷ್ಟರಲ್ಲಿ ತಪಸ್ ಸಮಾಧಿ ಇಳಿಯಿತು. ಜಾಬಾಲಿಗೆ ಅವಳ ಬಗೆಗಿನ ಮೋಹ ಹೋಗಿತ್ತು, ಭಕ್ತಿ ಬಂತು. ಭಕ್ತಿಯಿಂದ ತಲೆಬಾಗಿ ಕೇಳ್ದ, ನೀನು ಯಾರನ್ನು ಧ್ಯಾನ ಮಾಡ್ತಾ ಇದ್ದಿ, ಯಾವ ದೇವರನ್ನು ಧ್ಯಾನ ಮಾಡ್ತಾ ಇದ್ದಿ, ನನಗೂ ಉಪದೇಶ ಮಾಡ್ತೀಯಾ ಅಂತ ಕೇಳ್ತಾನೆ. ಅವಳು ಕೃಷ್ಣನ ಧ್ಯಾನ ಮಾಡ್ತಿದ್ಲು. ಆ ಧ್ಯಾನದ ರಹಸ್ಯವನ್ನು ಅವಳಿಗೆ ಉಪದೇಶ ಮಾಡ್ತಾನೆ. ಹಾಗೆ ಆ ಜಾಬಾಲಿ ಋಷಿ ಕೃಷ್ಣನ ಉಪಾಸನೆಯನ್ನು ಮಾಡ್ತಿದ್ದಾಳಂತೆ. ನಂತರ ಮುಂದಿನ ಜನ್ಮದಲ್ಲಿ ಆತ ಕೃಷ್ಣನ ಮಿತ್ರನಾಗಿ ಹುಟ್ಟುತ್ತಾನೆ. ಗೋಪಾಲಕರ ಮಧ್ಯದಲ್ಲಿ ಕೃಷ್ಣನ ಬಾಲಮಿತ್ರನಾಗಿ, ಬಾಲ ಸ್ನೇಹಿತನಾಗಿ ಹುಟ್ಟುತ್ತಾನೆ. ಕೃಷ್ಣನ ಅನುಗ್ರಹವನ್ನು ಪಡೀತಾನೆ. ಹೀಗೆ ಜಾಬಾಲಿ ಋಷಿಯ ಒಂದು ಚರಿತ್ರೆ. ಇಲ್ಲಿಗೆ 416ನೇ ಕಥೆ ಮುಕ್ತಾಯವಾಯಿತು. ಶ್ರೀಕೃಷ್ಣ ಅರ್ಪಣಮಸ್ತು.